ಇನ್ನು ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಮಳೆಯ ಅಬ್ಬರ ಮುಂದುವರೆದಿದೆ. ಮಳೆ ಗಾಳಿಗೆ ರಸ್ತೆಗೆ ಉರುಳಿ ಬಿದ್ದಿದೆ ಬೃಹದಾಕಾರದ ಮರ. ಸಕಲೇಶಪುರ ತಾಲೂಕಿನ ಬಿಸಿಲೆ ಬಳಿ ಆಗಿರುವಂತಹ ಘಟನೆ ಇದು. ರಾಜ್ಯ ಹೆದ್ದಾರಿ 85ರಲ್ಲಿ ರಸ್ತೆಗೆ ಮರಗಳು ಉರುಳಿ ಬಿದ್ದಿವೆ. ರಸ್ತೆಗೆ ಮರ ಬಿದ್ದಿದ್ದರಿಂದ ಕೆಲ ಕಾಲ ಸಮಸ್ಯೆ ಕೂಡ ಉಂಟಾಗಿತ್ತು. ಅದನ್ನು ತೆರವು ಮಾಡುವಂತಹ ಕೆಲಸ ಕೂಡ ಆಗ್ತಾ ಇದೆ, ಗಮನಿಸ್ತಾ ಇರಬಹುದು. ಹಾಸನದಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಆಗ್ತಿರುವುದರಿಂದ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಮಣ್ಣು ಯಾವ ರೀತಿಯಾಗಿ ಕುಸಿದಿದೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಮಣ್ಣು ಕುಸಿತ ಮುಂದುವರೆದಿದೆ. ಸಕಲೇಶಪುರ ಹೊರವಲಯದ ಮಳಲಿ ಸಮೀಪ ಮೇಲ್ಸೇತುವೆ ಕುಸಿಯುವ ಭೀತಿ ಕೂಡ ಎದುರಾಗಿದೆ. ಇದೀಗ ಮಣ್ಣು ಯಾವ ರೀತಿಯಾಗಿ ಕುಸಿದಿದೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ನಿಧಾನವಾಗಿ ಅದು ಸ್ಲೈಡ್ ಆಗ್ತಾ ಇರೋದು ಆತಂಕಕ್ಕೆ ಕಾರಣವಾಗಿದೆ. ಈ ಕುರಿತು ನಮ್ಮ ಪ್ರತಿನಿಧಿ ಮಂಜುನಾಥ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಮತ್ತೆ ಮಳೆ ಆರಂಭವಾಗಿದೆ. ಏನು ಜಿಲ್ಲೆಯ ಸಕಲೇಶಪುರ, ಆಲೂರು, ಬೇಲೂರು ಭಾಗದಲ್ಲಿ ವ್ಯಾಪಕವಾಗಿ ನಿನ್ನೆಯಿಂದ ಮಳೆ ಸುರಿತಾ ಇದೆ. ಏನು ಸಕಲೇಶಪುರ ಭಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿ 75ರ ಆಜುಬಾಜುಗಳಲ್ಲಿ ನಿರ್ಮಾಣ ಹಂತದ ರಸ್ತೆ ಕಾಮಗಾರಿ ನಡೀತಾ ಇತ್ತು. ಆ ರಸ್ತೆ ಎಡಬದಿಗಳಲ್ಲಿ ದೊಡ್ಡ ಪ್ರಮಾಣದ ಭೂಕುಸಿತ ಆಗ್ತಿರ್ತಕ್ಕಂಥದ್ದು ಕೂಡ ನಾವು ಕಾಣ್ತಾ ಇದ್ದೀವಿ. ನಾವು ನೋಡ್ಬೋದು ಈಗ ಹಾಸನದ ಸಕಲೇಶಪುರ ಹೊರವಲಯದಲ್ಲಿರ್ತಕ್ಕಂಥ ಬಾಳೆಗದ್ದೆ ಸಮೀಪದ ಆಲೆ ಬೇಲೂರಿಗೆ ತೆರಳತಕ್ಕಂಥ ಮೇಲ್ಸೇತುವೆ ಕೂಡ ಕಾಣ್ತಾ ಇದೆ. ಆ ಮೇಲ್ಸೇತುವೆ ಒಂದು ರೀತಿ ಕುಸಿದು ಬೀಳ್ತಕ್ಕಂಥ ಅಪಾಯದ ಸ್ಥಿತಿಗೆ ಅಲ್ಲಿ ತಲುಪಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಈ ಒಂದು ರಾಷ್ಟ್ರೀಯ ಹೆದ್ದಾರಿ 75 ನಿರ್ಮಾಣ ಕಾಮಗಾರಿ ಹಾಸನದಿಂದ ಸಕಲೇಶಪುರ ತಾಲೂಕಿನ ಸಕಲೇಶಪುರ ತಾಲೂಕಿನವರೆಗೆ ತಲುಪ್ತಕ್ಕಂಥ ಒಟ್ಟು 46 ಕಿಲೋಮೀಟರ್ನ ಈ ಒಂದು ರಸ್ತೆ ಕಾಮಗಾರಿ ಕಳೆದ 7 ವರ್ಷಗಳಿಂದ ನಡೀತದೆ. ಇನ್ನೂ ಕೂಡ ಕಾಮಗಾರಿ ಮುಗ್ದಿಲ್ಲ. ಆದರೆ ಬಹುತೇಕ ಸಕಲೇಶಪುರದವರೆಗೆ ಕಾಮಗಾರಿ ಮುಗ್ದಿತ್ತು. ಇನ್ನೇನು ರಸ್ತೆಗಳಲ್ಲಿ ವಾಹನದ ಸಂಚಾರ ಕೂಡ ಆರಂಭ ಆಗಿದೆ. ಆದರೆ ಕಳೆದ ಜೂನ್ ತಿಂಗಳು ಸುರಿದಂಥ ಮಳೆಗೇನೆ ಈ ರಸ್ತೆಯ ಬಲಭಾಗದಲ್ಲಿ ದೊಡ್ಡ ಪ್ರಮಾಣದ ಮಣ್ಣಿನ ರಾಶಿ ಕುಸಿದು ರಸ್ತೆ ಮೇಲೆ ಬಿದ್ದಿತ್ತು. ಹಾಗೇನೆ ಈ 4 ವೇನಲ್ಲಿ ಈಗ 2 ವೇನಲ್ಲಿ ಮಾತ್ರ ವಾಹನಗಳು ಓಡಾಡ್ತಿದ್ದಾವೆ. ಸೊ ಕಳೆದ 3 ದಿನಗಳಿಂದ ಮಳೆ ಬಿಡುವು ಕೊಟ್ಟಿತ್ತು. ಈಗ ಮತ್ತೆ ಮಳೆ ಆರಂಭ ಆಗಿದೆ. ಮತ್ತೆ ಮಳೆ ಆರಂಭ ಆದ ನಂತರ ಮತ್ತೆ ಭೂಕುಸಿತ ಆಗ್ತಾ ಇದೆ. ನಾವು ನೋಡ್ತಾ ಇದ್ದೀವಿ, ನಿನ್ನೆ ಇಷ್ಟು ದೊಡ್ಡ ಪ್ರಮಾಣದ ಮಣ್ಣು ಕುಸಿದು ರಸ್ತೆಗೆ ಬಂದಿದೆ. ಸೊ ಇದು ನಿರಂತರವಾಗಿ ಈ ಭಾಗದಲ್ಲಿ ಅಂದರೆ ಮಾರನಹಳ್ಳಿ ಮತ್ತು ಹಾಸನದ ನಡುವೆ ನಿರ್ಮಾಣ ಆಗ್ತಕ್ಕಂಥ ಈ ಒಂದು ಚತುಷ್ಪಥ ರಸ್ತೆ ಕಾಮಗಾರಿಯ ಎಡಬದಿಗಳಲ್ಲಿ ಮತ್ತು ಬಲಬದಿಗಳಲ್ಲಿ ತಡೆಗೋಡೆಯನ್ನೇ ನಿರ್ಮಾಣ ಮಾಡದಲೆ ರಸ್ತೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಣ್ಣಿನ ಕುಸಿತ ಆಗಿ ಸಂಚಾರಕ್ಕೆ ಒಂದು ತೊಡಕಾಗ್ತದೆ. ಮತ್ತೊಂದು ಕಡೆ ಈ ರೀತಿಯಾಗಿ ನಾವು ಏನು ಸೇತುವೆ ನೋಡ್ತೀವಿ, ಇದು ಸಕಲೇಶ್ಪುರದಿಂದ ಆಲೆ ಬೇಲೂರು ಗ್ರಾಮಕ್ಕೆ ತೆರಳತಕ್ಕಂಥ ಒಂದು ಸೇತುವೆ. ಕೆಳಭಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಬರುತ್ತೆ, ಮೇಲ್ ಸೇತುವೆಯಾಗಿ ಅಲ್ಲಿ ರಸ್ತೆ ವಾಹನ ಓಡಾಡಲಿಕ್ಕೆ ಮಾಡಲಾಗಿದೆ. ಸೊ ಆ ಬದಿನಲ್ಲಿ ಹಂತ ಹಂತವಾಗಿ ಮಣ್ಣು ಕುಸಿದು ಬರ್ತಾ ಇದೆ. ಮತ್ತಷ್ಟೇ ಮಳೆ ಜಾಸ್ತಿ ಆದರೆ ಇಡೀ ಸಂಚಾರವೇ ಸಂಪೂರ್ಣ ನಿಂತು ಹೋಗುತ್ತೆ, ಮತ್ತೆ ಆ ಸೇತುವೆಯ ಒಂದು ರೀತಿ ಅಪಾಯಕ್ಕೆ ಸಿಲುಕ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗೆಯೇ ಈ ಕಾಮಗಾರಿ ಮಾಡ್ತಕ್ಕಂಥ ಗುತ್ತಿಗೆದಾರರು ಸಮರ್ಪಕವಾಗಿ ವೈಜ್ಞಾನಿಕವಾಗಿ ಕಾಮಗಾರಿ ಮಾಡಿಲ್ಲ ಅಂತಕ್ಕಂಥ ಆರೋಪವನ್ನು ಕೂಡ ಕೇಳಿ ಬರ್ತದೆ. ಇಲ್ಲಿ ಯಾವಾಗಿಂದ ಮಳೆ ಆಗ್ತದೆ, ಏನೆಲ್ಲ ತೊಂದರೆ ಆಗ್ತದೆ ಅಂತ ಮಾತಾಡಲಿಕ್ಕೆ ನಮ್ಮ ಜೊತೆ ಸ್ಥಳೀಯರಿದ್ದಾರೆ. ಸರ್ ಹೇಳಿ ಸರ್, ಯಾವಾಗಿಂದ ಮಳೆ ಬರ್ತದೆ, ಏನೆಲ್ಲ ತೊಂದರೆ ಆಗ್ತದೆ ನಿಮ್ಗೆ ಇಲ್ಲಿ?
ಸರ್, ಇದು ಮಳೆಗಾಲ ನಿಮಗೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಆವಾಗಿಂದ ಮಳೆ ಅನ್ನೋದು ಇದ್ದೇ ಇದೆ ನಮಗೆ. ಜೂನು ಈಗ ಸ್ಟಾರ್ಟ್ ಆಗಿಬಿಡುತ್ತೆ ಮಳೆ. ಮಳೆ ಸ್ಟಾರ್ಟ್ ಆದಾಗಿಂದ ಇಲ್ಲಿ ಹೇಗೆ ಅಂದರೆ ಇದು ತುಂಬ ವರ್ಷ ಹಳೇದು ಪ್ರಾಜೆಕ್ಟ್, ಇದು ಮಾಡ್ತಾನೇ ಇದ್ದಾರೆ. ಬಟ್ ಇವರು ಬ್ಯಾಕಪ್ಗೆ ಇಲ್ಲಿ ಏನು ಮಾಡಬೇಕು, ಫಸ್ಟಿಗೆ ಏನಿದೆ ತಡೆಗೋಡೆ ಹಾಕೋಬೇಕಿತ್ತು, ಅದು ಹಾಕೊಂಡಿಲ್ಲ. ಈಗ ನೀವು ನೋಡ್ಬೋದು ಇಲ್ಲೆಲ್ಲ Landslide ಆಗಿದೆಯಲ್ಲ, ಈ ಥರ ಇಲ್ಲಿ ಮಾತ್ರ ಅಂತಲ್ಲ, ಇಲ್ಲೇನು ಈ ಥರ ದಿಬ್ಬ ಪ್ರದೇಶ ಇದೆ ಅಲ್ಲೆಲ್ಲ ಕಡೆ ಈ ಥರನೇ Landslide ಆಗಿದೆ.